Kumta ತಾಲೂಕಿನ ಶ್ರೀ ತಾರಿ ಬೀರಪ್ಪ ದೇವಸ್ಥಾನದ ಆವರಣದಲ್ಲಿ ಗಣಪತಿ ಹೊಳೆಗದ್ದೆ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಸ್ಟಿ ನಾಯ್ಕ್, ಎಲ್ಲರೊಂದಿಗೆ ಆತ್ಮೀಯವಾಗಿ ಬೆರೆಯುವ ಸಮಾಜಕ್ಕೆ ಮಾದರಿಯಾದ ವ್ಯಕ್ತಿ ಗಣಪತಿ ಹೊಳೆಗದ್ದೆಯವರಾಗಿದ್ದರು. ಕುಮಟಾಕ್ಕೆ ಜಮುನಾ ಸರ್ಕಸ್ ಕಂಪನಿ ಬರಲು ಮೂಲ ಕಾರಣೀಕರ್ತರಾದ ಗಣಪತಿ ಹೊಳೆಗದ್ದೆಯವರು ಎಲ್ಲರೊಂದಿಗೆ ಆತ್ಮೀಯವಾಗಿ ಬೆರೆಯುವ ಹೃದಯವಂತರಾಗಿದ್ದರು. ಸಮಾಜಕ್ಕೆ ನಿಸ್ವಾರ್ಥ ಸೇವೆ ಸಲ್ಲಿಸುವ ಆಸ್ತಿಯನ್ನು ಕಳೆದುಕೊಂಡಿದ್ದೇವೆ ಎಂದರು.
ಆತ್ಮೀಯರು ನನಗೆ ಹಾಗೆ ತುಂಬ ಜನಸ್ನೇಹಿ ಅಂತ ಹೇಳ್ಬೋದು. ಎಲ್ಲರೊಟ್ಟಿಗೂ ಅಷ್ಟೇ ಚೆನ್ನಾಗಿ ನಂದು ಅವ್ರದ್ದು ಬಾಂಧವ್ಯ ಒಂದು ಇಪ್ಪತ್ತು ವರ್ಷ. ಮೊದಲು ಜಮುನಾ ಸರ್ಕಸ್ ಕಂಪ್ನಿಯಲ್ಲಿ ಜಮುನಾ ಸರ್ಕಸ್ಸನ್ನು kumta, ಗೋವಾ, ಮಹಾರಾಷ್ಟ್ರ ಕಡೆಗೆಲ್ಲ ಅವರೇ ನಡೆಸ್ತಿದ್ರು. ಸರ್ಕಸ್ ಕಂಪ್ನಿ, ಜಾಯಿಂಟ್ ವೀಲು ಎಲ್ಲ. ಆ ಸಂದರ್ಭದಲ್ಲಿ ನಾನು ಜಾಕಿ ಎಲ್ಲ ಸೇರಿ ಒಂದು ಸಲ ಮಂಕಿಗೆ ಹಾಕಿದ್ವಿ. ಆಮೇಲೆ ಕುಮಟಾದಲ್ಲಿ ಗಣಪತಿ ಅಣ್ಣ ಅಂದರೆ ಒಂಥರ, ಗಣಪತಿ ಅಣ್ಣ ಅಂದರೆ ಫೇಮಸ್ಸೇ. ಯಾವಾಗೂ ಸುರೇಶ್ ಅಣ್ಣ ಹೇಳೋನು ನನಗೆ. ಯಾವಾಗ ಕುಮಟಾದಲ್ಲಿ ಹಾಕಿದಾಗ ನಾವು ಪ್ರತಿ ಸಲ ಪ್ರತಿ ಶೋಗೂ ನಾವು ಎಷ್ಟು ಜನ ಹೋಗ್ತೀವಿ ಬರ್ತೀವಿ ಕುಮಟಾದಲ್ಲಿ ಇದ್ದಾಗ ಯಾರು ಗಿತ್ತ ಹೇಳ್ತಿದ್ರು ಗೇಟ್ನಲ್ಲಿ, ಗಣಪತಿ ಅಣ್ಣ ಜನ ಬಿಟ್ಬಿಡಿ ಬಿಟ್ಬಿಡಿ ಅಲ್ಲಿ ಅಷ್ಟು ಗೌರವ ಕೊಡ್ತಿದ್ರು ಅವ್ರಿಗೆ. ಅಷ್ಟು ಆತ್ಮೀಯತೆಯಿಂದ ಅವನು ಬೆರೀತಿದ್ದ ಎಲ್ಲರೊಟ್ಟಿಗೆ. ಮತ್ತು ಅದರಲ್ಲೂ ಈ ದೇವಸ್ಥಾನ ವಿಚಾರದಲ್ಲಿ ತುಂಬ ಅಂದರೆ ಅಭಿವೃದ್ಧಿ ದೃಷ್ಟಿಯಿಂದ ನನ್ನ ಹತ್ರ ತುಂಬ ವಿಚಾರಗಳನ್ನು ಹಂಚ್ಕೊಂಡಿದ್ದಿತ್ತು. ಅದೇ ರೀತಿ ಉಳ್ವೇಕರ್ ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಸದ್ಯ ತುಂಬ ಆ ಲೆಟ್ರು ಈ ಲೆಟ್ರು ಅದು ಅಂದರೆ ಒಂದು ಹೈ ಮಾಸ್ಕ್ ಹಾಕಬೇಕು, ಇಲ್ಲರ ಇಂಟರ್ಲಾಕ್ ಹಾಕಬೇಕು, ತುಂಬ ಕಲ್ಪನೆಗಳನ್ನು ಇಟ್ಕೊಂಡಂಥ ಮನುಷ್ಯ. ತುಂಬ ಬೇಜಾರಾಗ್ತದೆ ಇವತ್ತು. ಯಾಕೆಂದರೆ ಎಲ್ಲರೊಟ್ಟಿಗೂ ಸಣ್ಣವರು ದೊಡ್ಡವರು ಹಾಗೆ ಅಣ್ಣ ಹೇಳೋದು, ನನಗೆ ಸುರೇಶ್ ಅಣ್ಣ ಅಂತಲೇ ಕರೆಯೋನು. ಈ ಸದ್ಯ ಬಂದಾಗ ಬ್ಯಾನರ್ ಕೊಡಬೇಕು ಹೇಳುವಂಥದ್ರಲ್ಲಿ ನನಗೆ ಫೋನ್ ಮಾಡಿದರು, ಬ್ಯಾನರ್ ಕೊಡಬೇಕು, ನಾನು ಬರ್ತಾ ಇದ್ದೇನೆ, ಕಡೆ ನೀರು ನಾನು ಬರ್ತಾ ಇದ್ದೇನೆ ನಾನು.
ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಮಾತನಾಡಿ, ಕಿಲುಬಿಲ್ಲದ ನಮ್ಮ ಮಧ್ಯದ ಒಂದು ಸೃಜನಶೀಲ ಮನಸ್ಸನ್ನು ನಾವು ಕಳೆದುಕೊಂಡಿದ್ದೇವೆ. ಸಮಾಜದ ಗತಿಸ್ಥಿತಿಗಳ ಕುರಿತು ಚಿಂತಿಸುವ ಹಾಗೂ ಆ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳುವ ಫಲಾಪೇಕ್ಷೆ ಇಲ್ಲದೆ ದುಡಿಯುವ ಅಂತರ್ಮುಖಿ ಶ್ರಮ ಸಂಸ್ಕೃತಿಯ ನೇತಾರರಾಗಿದ್ದ ಗಣಪತಿ ಹೊಳೆಗದ್ದೆಯವರು ಜನಪರ ಕೆಲಸದ ಮೂಲಕವೇ ಮನೆ ಮಾತಾಗಿದ್ದರು. ಅವರ ಸಾವು ಸಮಾಜಕ್ಕೆ ದೊಡ್ಡ ನಷ್ಟವನ್ನುಂಟು ಮಾಡಿದೆ ಎಂದರು.
ಇವತ್ತು ಬಹಳ ದುಃಖದಲ್ಲಿದ್ದೇವೆ ನಾವು. ಯಾಕಂದರೆ ಗಣಪತಣ್ಣ ಹೇಳೋದು ಹೇಗೆ ಹೇಳೋದ್ರ ಬಗ್ಗೆ ಇಡೀ ಊರಿಗೆ ಗೊತ್ತಿದೆ. ನಾವೆಲ್ಲ ಬಂಡಿ ಹಬ್ಬಕ್ಕೆ ಬರೋದು, ನಮ್ಮ ಪಾಡಿಗೆ ನಾವು ಹಬ್ಬಗಳನ್ನು ನೋಡೋದು. ಇತ್ತೀಚೆಗೆ ಗಣಪತಣ್ಣನ ಯಕ್ಷಗಾನ ಪ್ರಾರಂಭ ಆದಮೇಲೆ ಒಂದು ಕಡೆ ಕುಂತು ಯಕ್ಷಗಾನ ನೋಡ್ಕೊಂಡು ಹೋಗೋದು ಇಷ್ಟೇ. ಬಟ್ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇಲ್ಲಿ ಜಟಪಣ್ಣ, ಗಣಪತಣ್ಣ, ರಾಮಣ್ಣ ಹಾಗೆ ಇಲ್ಲಿ ಸೇರಿದಂಥ ಎಲ್ಲರೂ, ಬಹುಶಃ ಎಂ ಎಸ್ ಅಣ್ಣ, ಇವರೆಲ್ಲ ನಿರಂತರವಾಗಿ ಯಾವಾಗ ಇಲ್ಲಿ ದಾರಿ ವೀರಪ್ಪ ದೇವಸ್ಥಾನದಲ್ಲಿ ಬಂಡಿ ಹಬ್ಬ ಪ್ರಾರಂಭ ಆಯಿತು ಆವತ್ತಿನಿಂದ ಇವತ್ತಿನವರೆಗೂ ಅವ್ರ ಸೇವೆಯನ್ನು ಸಲ್ಲಿಸ್ತಾ ಬಂದಂಥವ್ರು. ಧಾರ್ಮಿಕವಾಗಿ ಶ್ರದ್ಧೆ ನಂಬಿಕೆ ಇರ್ತಕ್ಕಂಥ ಜನ ಬಹುಶಃ ಗಣಪತಣ್ಣನನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ವೇದದಲ್ಲಿ ಒಂದು ಮಾತಿದೆ, ಲಾಭಕ್ಕಿಂತಲೂ ಕರ್ತವ್ಯ ಮುಖ್ಯ, ಮಾತಿಗಿಂತಲೂ ಕೃತಿ ಮುಖ್ಯ ಹೇಳಿ. ಹಾಗಾದರೆ ಗಣಪತಣ್ಣ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅದೊಂದು ದೇವರ ಕೆಲಸ, ಅದೊಂದು ಜನರ ಕೆಲಸ, ಅದೊಂದು ಇಷ್ಟು ಜನರಿಗೆ ಒಳ್ಳೇದಾಗ್ತದೆ ಹೇಳ್ತಕ್ಕಂಥ ಒಂದು ಮನೋಭಾವನೆಯಿಂದ ದುಡಿದಂಥವ್ರು. ನಾನು ಗಣಪತಣ್ಣ ಇತ್ತೀಚೆಗೆ ಗಣಪತಣ್ಣನನ್ನ ಬಗ್ಗೆ ಒಂದಿಷ್ಟು ತಿಳ್ಕೊಂಡವು. ನಾನು ದೇವಗಿರಿ ಹೇಳುವ ಒಂದು ಪುಸ್ತಕಗಳನ್ನು ಮಾಹಿತಿ ಸಂಗ್ರಹ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನಿಲ್ ಅಣ್ಣ ನನಗೆ ಒಂದು ದೋಸ್ತಿ ಮಾಡಿಕೊಟ್ಟಿದ್ರು. ಜೊತೆಗೆ ನಾನು ಫೋನ್ ಮಾಡಿ ಕೆಲವು ಮಾಹಿತಿಗಳನ್ನು ಅವರಿಂದ ಪಡ್ಕೊಂಡಿದ್ದೇನೆ. ಅದ್ರ ಜೊತೆಗೆ ನನಗೆ ಕಾರವಾರದಲ್ಲಿ ಗಣಪತಣ್ಣ ಹೇಗೆ ಹೇಳೋದ್ರ ಬಗ್ಗೆ ಇವತ್ತು ಮತ್ತೆ ಹಿರಿಯಗುತ್ತರ ಹತ್ರ ನಾನು ಮಾತಾಡಿದೆ, ಕರಾವಳಿ ಮುಂಜಾವು ಸಂಪಾದಕರು. ಗಣಪತಣ್ಣ ಹೇಗೆ ಅಂದರೆ ಇಲ್ಲಿಂದ ಹೋದ ನಂತರ ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು.
ನಿವೃತ್ತ ಅಂಚೆ ಅಧಿಕಾರಿ ಅನಿಲ್ ಬೇರಂಕಿ ಮಾತನಾಡಿ, ಕಳೆದ ಎರಡು ದಶಕಗಳಿಗೂ ಹೆಚ್ಚು ಕಾಲ ಹೊಳೆಗದ್ದೆ ಶ್ರೀ ತಾರಿ ಬೀರಪ್ಪ ದೇವಸ್ಥಾನದ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸಿರುತ್ತಾರೆ. ಬಂಡಿ ಹಬ್ಬದಲ್ಲಿ ಅವರು ಸಲ್ಲಿಸುವ ಸೇವೆ ಅವಿಸ್ಮರಣೀಯವಾಗಿದೆ ಎಂದರು. ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಮಾತನಾಡಿ, ಗಣಪತಿಯವರು ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದು ತನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಇತರರಿಗೆ ಮಾದರಿಯಾಗಿದ್ದರು. ತನ್ನ ಹೆಸರಿನೊಂದಿಗೆ ಊರಿನ ಹೆಸರನ್ನು ಸೇರಿಸಿ ಊರಿಗೆ ಹೆಮ್ಮೆ ತರುವ ಕೆಲಸ ಇವರಿಂದಾಗಿದೆ ಎಂದರು.
ಶ್ರದ್ಧಾಂಜಲಿ ಸಭೆಯಲ್ಲಿ ಪರಿಚಯ ತುಂಬ ಕಷ್ಟ. ಜೊತೆಗೆ ಅವರ ಮತ್ತು ನನ್ನ ಒಡನಾಟ ತುಂಬ ಕಡಿಮೆ. ಹಬ್ಬಗಳಲ್ಲಿ ಅವರನ್ನು ನೋಡಿದ್ದು ಬಿಟ್ಟರೆ ಅವರನ್ನು ಮುಖತಃ ಭೇಟಿಯಾಗಲಿ ಅಥವಾ ಅವರ ಜೊತೆ ಮಾತನಾಡಿದಾಗಲಿ ಯಾವ ಸಂದರ್ಭಗಳು ಬಂದಿಲ್ಲ. ಆದರೂ ಸಹ ಆದರೂ ಸಹ ಓರ್ವ ವ್ಯಕ್ತಿ ತನ್ನ ಧಾರ್ಮಿಕ ಕ್ಷೇತ್ರದ ಮೂಲಕ ಪರಿಚಯ ಮಾಡಿಕೊಂಡು ಅದರಲ್ಲಿ ಯಶಸ್ಸನ್ನು ಗಳಿಸೋದು ತುಂಬ ಅಪರೂಪದ ಕೆಲಸ. ನಾವೆಲ್ಲ ಬೇರೆ ಬೇರೆ ಹಲವಾರು ವ್ಯಕ್ತಿಗಳನ್ನು ನೋಡ್ತೀವಿ. ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಕೊಂಡು ಅಲ್ಲಿ ಉನ್ನತ ಸ್ಥಾನವನ್ನು ಅಥವಾ ಉನ್ನತ ಹುದ್ದೆಯನ್ನು ಗಳಿಸ್ಕೊಂಡು ಅಲ್ಲಿ ಹೆಸರನ್ನು ಗಳಿಸ್ತಾರೆ, ಶೈಕ್ಷಣಿಕ ಹೆಸರನ್ನು ಗಳಿಸ್ತಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬ ಕಡಿಮೆ. ಓರ್ವ ವ್ಯಕ್ತಿ ಧಾರ್ಮಿಕ ಕ್ಷೇತ್ರದಲ್ಲಿ ಪಾಲ್ಗೊಂಡು ತನ್ನ ಸಂಪೂರ್ಣ ಸಹಕಾರವನ್ನು, ಮಾರ್ಗದರ್ಶನವನ್ನು ಒಂದು ಕ್ಷೇತ್ರಕ್ಕೆ ಇಟ್ಟು ಅಲ್ಲಿ ಯಶಸ್ಸನ್ನು ಜೊತೆಗೆ ಜನರ ಪ್ರೀತಿಯನ್ನು ಗಳಿಸಿದಾರಂತಂದರೆ ಅದು ತುಂಬ ಅಪರೂಪದ ಸಂಗತಿ. ಆ ದಿಸೆಯಲ್ಲಿ ಗಣಪತಣ್ಣನ ಈ ವ್ಯಕ್ತಿತ್ವಕ್ಕೆ ನಾವೆಲ್ಲ ಊರಿನವರು ಸೇರಿ ಈ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿದ್ದೇವೆ. ಗೆಳೆಯ ಪಿ ಆರ್ ಅವರ ಬಗ್ಗೆ ಒಂದು ಅತ್ಯುತ್ತಮವಾದ ಒಂದು ಲೇಖನವನ್ನು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ನಮಗೆ. ಬಹುಶಃ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ನಮ್ಮ ನಮ್ಮ ಹೆಸರಿಗಾಗ, ನಮ್ಮ ನಮ್ಮ ಹುದ್ದೆಗಾಗ ಹೋರಾಡ್ತಾ ಇರಬೇಕಾದ್ರೆ, ಅವರು ಧಾರ್ಮಿಕ ಕ್ಷೇತ್ರದಲ್ಲಿ ಬಂದು ಈ ಊರಿನ ಎಲ್ಲ ಜನರ ವಿಶ್ವಾಸನ ಗಳಿಸಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿ ತಾನೂ ಸಹ ಅದರಿಂದ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಅಕಸ್ಮಾತ್ತಾಗಿ ನಮ್ಮಿಂದ ಅಗಲಿದ್ದಾರೆ.
ವೇದಿಕೆಯಲ್ಲಿ ದಿವಂಗತ ಗಣಪತಿಯವರ ಕುಟುಂಬದ ಸದಸ್ಯರಾದ ಯೋಗೀಶ್ ವೈದ್ಯ, ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಂಡು ಪಟ್ಗಾರ್, ದೇವೇಂದ್ರ ಶೇರುಗಾರ್, ಉದ್ದಿಮೆದಾರ ಸಚಿನ್ ನಾಯ್ಕ್, ಅಧ್ಯಾಪಕ ಅಶೋಕ್ ನಾಯ್ಕ್, ರಾಜು ನಾಯ್ಕ್ ಗಣಪತಿ ಹೊಳೆಗದ್ದೆಯವರ ಸೇವಾ ಮನೋಭಾವ ಕುರಿತು ಮಾತನಾಡಿದರು. ಸಭೆಯಲ್ಲಿ ಹಿರಿಯರಾದ ರಾಮಣ್ಣ ಎಂಎಸ್ ನಾಯ್ಕ್, ಕೇಶವ್ ಮಡಿವಾಳ್, ನಿರಂಜನ್ ವೈದ್ಯ, ಜೆಕೆ ಅಶೋಕ್ ನಾಯ್ಕ್, ಜಟ್ಟಪ್ಪ ನಾಯ್ಕ್, ವಿನು ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮೃತರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. Nagaraj Naik, Nudisiri news, Honnavar.